Hello busy people, ಇಲ್ಲಿ ಒಂದು ಗಂಟೆ ಇದೆ ಅಲ್ವಾ, ಅದನ್ನ ನೀವು ಆಕ್ಟಿವೇಟ್ ಮಾಡಿದ್ರೆ ನಾ ಮಾಡೋ ವಿಡಿಯೋ ಅಪ್ಡೇಟ್ಸ್, ನೋಟಿಫಿಕೇಶನ್ಸ್ ಎಲ್ಲ ನಿಮಗೆ ಬಂದ್ಬಿಡುತ್ತೆ. So don't forget to subscribe.
ಬಡವರು ಯಾರು? ಒಬ್ಬ ಶ್ರೀಮಂತ ಮಹಿಳೆ ಸೀರೆ ಅಂಗಡಿಗೆ ಬಂದು, ಎಕ್ಸ್ಕ್ಯೂಸ್ ಮೀ, ಒಂದು ಕಡಿಮೆ ಬೆಲೆ ಸೀರೆ ತೋರಿಸಿ, ನನ್ನ ಮಗನ ಮದುವೆ ಇದೆ, ಕೆಲಸದವಳಿಗೆ ಕೊಡೋಕೆ. ಸ್ವಲ್ಪ ಸಮಯದ ನಂತರ ಅದೇ ಅಂಗಡಿಗೆ ಆ ಮನೆ ಕೆಲಸದವಳು ಬಂದಳು. ಅಣ್ಣ, ಒಂದು ದುಬಾರಿ ಸೀರೆ ತೋರಿಸಿ, ನಮ್ಮ ಮಾಲೀಕರ ಮಗನ ಮದುವೆ ಉಡುಗೊರೆ ಕೊಡಬೇಕು. ಬಡತನ ಅನ್ನೋದು ಮನಸ್ಸಿನಲ್ಲಿಯೇ ಇದೆಯೇ ಅಥವಾ ಆಸ್ತಿಯಲ್ಲಿಯೇ? ಇವರಲ್ಲಿ ಯಾರು ಬಡವರು? ಒಂದು ದಿನ ಒಬ್ಬ ಮಹಿಳೆ ತನ್ನ ಕುಟುಂಬ ಸಮೇತ 5 ಸ್ಟಾರ್ ಹೋಟೆಲ್ಗೆ ಊಟಕ್ಕೆ ಹೋದಳು. ಅವಳು 6 ತಿಂಗಳ ಮಗುವಿನ ತಾಯಿ. ಮಗು ಹಸಿವಿನಿಂದ ಅಳತೊಡಗಿತು. ಅವಳು ಹೋಟೆಲ್ ಮ್ಯಾನೇಜರ್ಗೆ ಕೇಳಿದಳು, ಒಂದು ಲೋಟ ಹಾಲು ಸಿಗುತ್ತಾ? ಎಸ್ ಮೇಡಮ್, ಆದರೆ ಅದಕ್ಕೆ ಮತ್ತೆ ದುಡ್ಡಾಗುತ್ತೆ. ಮಹಿಳೆ ಹೇಳಿದಳು, ನೋ ಪ್ರಾಬ್ಲಮ್. ಹೋಟೆಲ್ನಿಂದ ವಾಪಸ್ ಬರುವಾಗ ಮಗು ಹಸಿವಿನಿಂದ ಮತ್ತೆ ಅಳತೊಡಗಿತು. ರಸ್ತೆ ಪಕ್ಕ ಗಾಡಿ ನಿಲ್ಲಿಸಿ ಚಹಾ ಮಾರುವವನ ಹತ್ತಿರ ಒಂದು ಲೋಟ ಹಾಲು ಕೊಂಡಳು. ಅವಳು ಕೇಳಿದಳು, ದುಡ್ಡು ಎಷ್ಟು? ಆ ಮುದುಕ ನಗುತ್ತಾ ಹೇಳಿದ, ಮೇಡಮ್, ಮಕ್ಕಳ ಹಾಲಿಗೆ ನಾವು ದುಡ್ಡು ತೆಗೆದುಕೊಳ್ಳಲ್ಲ. ನೀವು ಇನ್ನೂ ಬಹಳಷ್ಟು ಪ್ರಯಾಣ ಮಾಡುವುದಿದ್ದರೆ ಇನ್ನೊಂದು ಲೋಟ ಹಾಲು ತಗೊಳ್ಳಿ. ಆ ಮಹಿಳೆ ಇನ್ನೊಂದು ಲೋಟ ಹಾಲು ತೆಗೆದುಕೊಂಡು ಹೊರಟಳು. ಅವಳಿಗೆ ಆಶ್ಚರ್ಯ, ಇವರಲ್ಲಿ ಶ್ರೀಮಂತರು ಯಾರು? ನಿಜವಾಗಿ ಶ್ರೀಮಂತರು ಯಾರು, ಹೋಟೆಲ್ ಮ್ಯಾನೇಜರ್ ಅಥವಾ ಚಹಾ ಮಾರುವವ? ದುಡ್ಡಿನ ಓಟದಲ್ಲಿ ನಾವು ಯಾರು ಎಂಬುದನ್ನೇ ನಾವು ಮರೆತಿದ್ದೇವೆ. ಬನ್ನಿ, ಸಹಾಯದ ಅವಶ್ಯಕತೆ ಇರುವವರಿಗೆ ಪ್ರತಿಫಲ ನಿರೀಕ್ಷಿಸದೆ ಸಹಾಯ ಮಾಡೋಣ. ಅದು ನಮ್ಮ ಮನಸ್ಸಿಗೆ ಸುಖ ನೀಡುತ್ತದೆ. ಆ ಸುಖ ದುಡ್ಡಿನಿಂದ ಸಿಗುವುದಿಲ್ಲ. ಕಾಫಿ ಸಕ್ಕರೆ ಮತ್ತು ಹಾಲು ಇಲ್ಲದೆ ರುಚಿಯಾಗದು. ಏಕಾಂಗಿಯಾಗಿ ನಾವು ಒಳ್ಳೆಯವರೇ, ಆದರೆ ಎಲ್ಲರೂ ಸೇರಿದಾಗ ಕಾಳಜಿ ಕೂಡ ಬರುತ್ತದೆ. ಸಂಪರ್ಕದಲ್ಲಿರೋಣ. ಸಮುದಾಯ ಒಳ್ಳೆಯವರಿಂದ ತುಂಬಿದೆ, ನಾವು ಹುಡುಕಬೇಕಷ್ಟೆ. ಒಂದಾಗೋಣ, ಜಗತ್ತನ್ನೇ ಬದಲಾಯಿಸೋಣ.